ಪ್ರೀತಿಯ ನಿಜವಾದ ಅರ್ಥ ತಿಳ್ಕೋಬೇಕು ಅಂದ್ರೆ ನಾವು ಮೋಹನ ತ್ಯಾಗ ಮಾಡಿ ಸಮರ್ಪಣೆ ಮಾಡ್ಲೇಬೇಕು. ಈಗ ನಾವ್ ಯಾರನ್ನೋ ಪಡ್ಕೋಬೇಕು ಅಂತ ಪ್ರೀತಿ ಮಾಡಿದ್ರೆ ಆ ಪ್ರೀತಿ ಪ್ರೀತಿನೇ ಅಲ್ಲ, ಅದು ಮೋಹ. ಅದಕ್ಕೆ ಸಮರ್ಪಣೆ ಮಾಡ್ಕೊಳ್ಳಿ ನಿಮ್ಮನ್ನ, ನಿಮ್ಮ ಅಹಂಕಾರನ, ನಿಮ್ಮ ಅಸ್ತಿತ್ವನ, ನಿಮ್ಮ ಮೋಹನ. ಆಗ ನೋಡಿ, ನಿಮ್ಮ ಪ್ರೀತಿ ತಾನಾಗೆ ನಿಮ್ ಜೊತೆ ಇರುತ್ತೆ. ರಾಧೇ ರಾಧೇ. ನೀವ್ ಯಾರನ್ನ ಪ್ರೇಮಿಸ್ತಿರೋ ಅವರನ್ನ ಸ್ವತಂತ್ರವಾಗಿ ಬಿಟ್ಬಿಡಿ. ಯಾಕಂದ್ರೆ ಸ್ವಾತಂತ್ರ್ಯ ಅನ್ನೋ ಭಾವನೆ ಜೀವಿಗೆ ಅತ್ಯಂತ ಪ್ರಿಯವಾಗಿರೋದು. ಪ್ರೇಮ ಸತ್ಯವಾದುದಾದ್ರೆ ಅವ್ರಿಗದು ಖಂಡಿತ ಅರ್ಥ ಆಗತ್ತೆ. ಅಲ್ಲಿ ತನಕ ನಿಸ್ವಾರ್ಥ ಭಾವದಿಂದ ಪ್ರೇಮಿಸಿ, ಸ್ವಾರ್ಥನ ಬದಿಗ್ ಸರಿಸಿ. ಆಗ ಪ್ರೇಮ ಬಂದೇ ಬರುತ್ತೆ. ಆಗ ಮನಸ್ಸು ಪ್ರಸನ್ನತೆಯಿಂದ ಹೇಳುತ್ತೆ, ರಾಧೆ ರಾಧೆ. ನೆನಪಿಟ್ಕೊಂಡಿರಿ, ಯಾವ ಸಂಬಂಧದಲ್ಲಿ ಏನು ಏರಿಳಿತಗಳಿಲ್ವೋ, ಏನು ಸಿಟ್ಟು ಕಿತ್ತಾಟಗಳಿಲ್ವೋ, ಯಾವುದೇ ಸಣ್ಣ ಪುಟ್ಟ ಜಗಳಗಳಿಲ್ವೋ, ಆ ಸಂಬಂಧನ ಕೇವಲ ತಮ್ಮ ಬುದ್ಧಿವಂತಿಕೆಯಿಂದ ನಿಭಾಯಿಸ್ತಾ ಇರ್ತಾರೆ, ಮನ್ಸಿಂದ ಅಲ್ಲ. ನೀವು ಈ ಮನ್ಸಿಂದ ಪ್ರೀತಿ ಮಾಡಿ, ಜೊತೆಗೆ ಈ ಸಣ್ಣ ಪುಟ್ಟ ಜಗಳಗಳ, ಈ ಸಿಹಿ ಕಹಿ ಏರಿಳಿತಗಳ ಆನಂದ ಪಡೀರಿ. ಯಾಕೆಂದ್ರೆ ಅದರಲ್ಲೂ ಪ್ರೀತಿ ಇದೆ. ರಾಧೇ ರಾಧೆ. ಈ ಪ್ರೀತಿ ಎಂಥ ಭಾವನೆ ಅಂದ್ರೆ ಇದು ಜೀವನದಲ್ಲಿ ಖುಷಿ ತುಂಬುತ್ತೆ. ಈ ಪ್ರೀತಿ ಅನ್ನೋ ಯೋಚನೆ ಇದು ಕ್ಷಣದಲ್ಲೇ ಮುಖದ ಮೇಲೆ ಮುಗುಳ್ನಗು ತರತ್ತೆ. ಪ್ರೀತಿ ಒಂದು ಹೂವಿನ ತರ, ಇದು ಮನಸ್ಸಿನ ತೋಟನ ಅರಳಿಸ್ಬಿಡುತ್ತೆ. ಪ್ರೀತಿ ಒಂದು ಯೋಚನೆ, ಅದು ಒಂದೇ ಕ್ಷಣದಲ್ಲಿ ಪ್ರಪಂಚದಲ್ಲಿ ನಮಗೆ ಎಲ್ಲಕ್ಕಿಂತ ಹೆಚ್ಚು ಖುಷಿ ಅನುಭವ ಮಾಡಿಸುತ್ತೆ. ಈ ಪ್ರೀತಿ ಎಂಥದ್ದು ಅಂದ್ರೆ ಅದು ಸುಡೋ ಮರುಭೂಮಿಲೂ ನಿಮ್ಮನ್ನ ಜೀವಂತ ಇಡತ್ತೆ. ಈ ಪ್ರೀತಿ ಎಂಥದ್ದು ಅಂದ್ರೆ ನಿಮ್ಮ ಆತ್ಮಕ್ಕೆ ತೃಪ್ತಿ ಕೊಡುತ್ತೆ. ಈ ಪ್ರೀತಿ ಏನು ಅಂದ್ರೆ ನಿಮ್ಮ ಮುಖದ ಮೇಲೆ ಮುಗುಳ್ನಗು ತರತ್ತೆ. ಇದನ್ನ ಈ ಕ್ಷಣ ರಾಧಾ ನನ್ ಮುಖದ ಮೇಲೆ ತಂದಿದ್ದಾಳೆ. ಅದ್ಭುತಾನೆ ಈ ಪ್ರೀತಿ. ಈಗ ಬನ್ನಿ ನನ್ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.